ನಾವಿವತ್ತು ಕಾರಟಗಿ ಪುರಸಭೆ, ಗಂಗಾವತಿ ತಾಲೂಕಿನ ಕೊಪ್ಪಳ ಜಿಲ್ಲೆಯ ಕಾರಟಗಿ ಹತ್ರ ಇದ್ದೀವಿ. ನಾವಿವತ್ತು ಇದೊಂದು ಸುಮಾರು ಇಪ್ಪತ್ತೊಂದು ವರ್ಷಗಳ ಕಾಲ ಏನೂ ಉಪಯೋಗವಾಗದ ಒಂದು ಸಿ ಬಸ್ ನಿಲ್ದಾಣದಲ್ಲಿ ಇದ್ದೀವಿ. ಹದಿನೇಳು ಒಂದು ಎರಡ್ ಸಾವಿರದ ನಾಲ್ಕರಲ್ಲಿ ಉದ್ಘಾಟನೆ ಕಂಡಂತಹ ಈ ಒಂದು K S R K S R T C bus stop ನಿಲ್ದಾಣ ಅನಾಥವಾಗಿ ಬಿದ್ದಿದೆ ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ. ಅವತ್ತಿನ ರಾಜ್ಯ ಸರ್ಕಾರವಾದಂತಹ ಶ್ರೀ ಧರಮ್ ಸಿಂಗ್ರವರ ನೇತೃತ್ವದಲ್ಲಿ ಉದ್ಘಾಟನೆಗೊಂಡಂತಹ, ಅವರ ಸರ್ಕಾರ ಇದ್ದಂತಹ ಸಮಯದಲ್ಲಿ ಉದ್ಘಾಟನೆಗೊಂಡಂತಹ ಕಾರಟಗಿಯ ಬಸ್ ನಿಲ್ದಾಣದ ಪರಿಸ್ಥಿತಿ ಇದು. ಸುಮಾರು ಇಪ್ಪತ್ತೊಂದು ವರ್ಷದ ಕೆಳಗಡೆನೆ ಇಷ್ಟು ಸುಸಜ್ಜಿತವಾದ ಒಂದು ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡ್ತಾರೆ. ನೋಡಿ, ಈ ಬಸ್ ನಿಲ್ದಾಣದ ಪರಿಸ್ಥಿತಿ ಇವತ್ತು ಕುಡುಕರಿಗೆ, ಚಟಗಳ್ಳರಿಗೆ ಒಂದು ಆಶ್ರಯ ಸ್ಥಾನವಾಗಿ ಕಾಡ್ತಾ ಇದೆ. ಇಲ್ಲಿ ಏನ್ ಬೇಕಾದ್ರೂ ನಡಿಬೋದು, ವ್ಯಭಿಚಾರ ನಡಿಬೋದು, ಕೊಲೆಗಳು ನಡಿಬೋದು, ಗಲಾಟೆಗಳು ನಡಿಬೋದು. ಯಾಕಂದ್ರೆ ಸುಸಜ್ಜಿತವಾಗಿದೆ, ಕೂತ್ಕೊಳ್ಳಿಕ್ಕೆ ಆಸನಗಳಿದೆ, ಇರೋದಕ್ಕೆ ರೂಮ್ಗಳಿದೆ, ಎಲ್ಲವೂ ಓಪನ್ ಇದೆ. ಇಲ್ಲಿ ಯಾರು ಹೇಳೋರು ಕೇಳೋರು ಯಾರು ಇಲ್ಲ. ಇಲ್ಲಿ ನೋಡ್ಬೋದು ನೀವು, ಗಂಗಾವತಿ ತಾಲೂಕು ಕಾರಟಗಿ ನೂತನ ಬಸ್ ನಿಲ್ದಾಣ ದಿನಾಂಕ ಹದಿನೇಳು ಒಂದು ಎರಡ್ ಸಾವಿರದ ನಾಲ್ಕು ಉದ್ಘಾಟನಾ ಸಮಾರಂಭ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾಡ್ತಾರೆ. ಯಾರು ಬಸ್ ನಿಲ್ದಾಣದ ಉದ್ಘಾಟನೆ ಸನ್ಮಾನ್ಯ ಶ್ರೀ ಆರ್ ವಿ ದೇವರಾಜ್ ಅವರು ಮಾಡ್ತಾರೆ. ಅಧ್ಯಕ್ಷರು ಯಾರು? ಅವತ್ತಿನ ಒಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಸಮೂಹ ಅಧ್ಯಕ್ಷರಾದಂತ ಶ್ರೀ ಎಂ ಮಲ್ಲಿಕಾರ್ಜುನ ನಾಗಪ್ಪನವರು ಮಾಡ್ತಾರೆ. ಕಂದಾಯ ರಾಜ್ಯ ಸಚಿವರು, ಕರ್ನಾಟಕ ಸರ್ಕಾರ ಅವತ್ತಿನ ಆ, ರಾಜ್ಯ ಸಚಿವರು, ಕಂದಾಯ ಸಚಿವರಾಗಿದ್ದಂತಹ ಎಸ್ ಪಾಟೀಲ್ ಸಾಸ್ನೂರ್ ಅವರು ಮಾಡ್ತಾರೆ. ಓಕೆನಾ? ಇದರಲ್ಲಿ ಇನ್ನು ಮಿಗ್ದವರು ಇದರ ಕೃಷಿ ಮಾರುಕಟ್ಟೆ ಸಚಿವರಾದಂತಹ ಅವತ್ತಿನ ಎಚ್ ಜಿ ರಾಮುಲು ಅವರು ಇದ್ದಾರೆ. ಇವರೆಲ್ಲ ಬಂದಂತಹ ವ್ಯಕ್ತಿಗಳು. ಇವರೆಲ್ಲರೂ ಬಂದು ಉದ್ಘಾಟನೆ ಮಾಡಿದಂತಹ ಒಂದು ನಿಲ್ದಾಣ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಅನಾಥವಾಗಿ ಬಿದ್ದಿದೆ. ನೋಡಿ, ನಿಮ್ಗೆ ನೋಡ್ಬೋದು, ಇವೆಲ್ಲವೂ ಮದ್ಯಪಾನಿಗಳ, ವ್ಯಸನಿಗಳ ಒಂದು ಆಶ್ರಯ ತಾಣವಾಗಿದೆ. ಇಲ್ಲಿ ನೋಡ್ಬೋದು ಎಷ್ಟು ಗಲೀಜಾಗಿದೆ. ಇದಕ್ಕೆ ನೋಡಿ, ಭಯಾನಕ ವಾಸನೆ ಇದೆ. ನೋಡಿ, ಇದೆಲ್ಲ ನೋಡಿ, ಇಲ್ಲೇನೋ ಸೀರೆ ಬಟ್ಟೆ ಎಲ್ಲ ಇದೆ. ನಾನು ಹೇಳ್ದೆ, ಒಂದು ವ್ಯಭಿಚಾರ ಮಾಡೋದಕ್ಕೆ ಒಂದು ಆಶ್ರಯ ತಾಣವಾಗಿಯೂ ಆಗಿರ್ಬೋದು. ಆ, ಬೇರೆ ಏನ್ ಬೇಕಾದ್ರೂ ಆಕ್ಟಿವಿಟೀಸ್ ಆಗ್ಬೋದು. ಇಂಥದ್ದೇ ನಡಿಬೇಕು, ಇಂಥದ್ದೇ ನಡೆಯುತ್ತೆ ಅಂತ ಹೇಳಕ್ಕಾಗಲ್ಲ. ಆ, ಇವತ್ತು ನೋಡಿ, ಈ ಪರಿಸ್ಥಿತಿಲಿ ಒಂದು K S R T C ನಿಲ್ದಾಣ. ಹಾ, ನೋಡಿ, ಇಲ್ಲಿ ಏನೋ ಬೆಂಕಿ ಹತ್ಕೊಂಡಂಗಿದೆ, ನೋಡಿದ್ರೆ ಕಪ್ ಕಪ್ಪಿದೆ. ನೋಡಿ, ಎಲೆಕ್ಟ್ರಿಕಲ್ ಐಟಮ್ಸ್ ಎಲ್ಲ ಯಾವ ಪರಿಸ್ಥಿತಿ, ಕೇಬಲ್ ಗೀಬಲ್ ಎಲ್ಲ. ಕಳೆದ ಇಪ್ಪತ್ತೊಂದು ವರ್ಷದ ಕೆಳಗಡೆ ಒಂದು ಅದ್ಭುತವಾದ ಒಂದು ಆ, ಏನಂತೀರಾ, ಎಲೆಕ್ಟ್ರಿಕಲ್ ಪ್ಯಾನಲ್ ಬೋರ್ಡ್ನ ಮಾಡಿದ್ದಾರೆ. ನಿಮಗೆ ಆರ್ ಆರ್ ನಂಬರ್ ನೋಡಿ ಸಿಗುತ್ತೆ, R R four two six seven ಅಂತ, ಫೋರ್ ಟು ಡಬಲ್ ಸಿಕ್ಸ್ ಅಂತ, ಫೋರ್ ಟು ಸಿಕ್ಸ್ ಫೋರ್ ಅಂತ, ಫೋರ್ ಟು ಸಿಕ್ಸ್ ತ್ರೀ ಅಂತ. ನೋಡಿ, ಇಷ್ಟು ಮೀಟರ್ಗಳು ಇಲ್ಲ. ಇಲ್ಲಿ ಪ್ಯಾನಲ್ ಬೋರ್ಡು ಸುಟ್ಟೋಗಿದೆ. ಮೀಟರ್ ಇದೆ, ಮೀಟರ್ನು ನೋಡಿ ಸರೆಂಡರ್ ಮಾಡಿಲ್ಲ. ನೋಡಿ, ಮೀಟರ್ ಕರ್ಕಲಾಗಿದೆ. ಇದು ಏನ್ ಲೆಕ್ಕ? ಕನಕಗಿರಿ ಕ್ಷೇತ್ರದ ಎಂ ಎಲ್ ಎ ಆದಂತಹ ಶಿವರಾಜ್ ತಂಗಡಿಗೆ ಅವರು ಅವರ ಕ್ಷೇತ್ರದಲ್ಲಿ ಬರುವಂತಹ ಇಷ್ಟು ಒಂದು ನೋಡಿ, ನೀವೆಲ್ಲ ನೋಡ್ಬೋದು. ಇದು ಇಷ್ಟು ಕೋಟ್ಯಾಂತರ ರೂಪಾಯಿ ಒಂದು ಜಾಗವನ್ನು ಮಾಡ್ಕೊಟ್ಟಿದಾರ K S R T C ಅವರು. ಇಷ್ಟು ಅದ್ಭುತ ಜಾಗ. ಆಕ್ಚುಲಿ ನಾನೊಂದು ವಿಚಾರಿಸ್ದೆ, ಇದೊಂದು ಕೆರೆ ಅಂಗಳ ಅಂತೆ. ಕೆರೆ ಅಂಗಳನ ಒತ್ತುವರಿ ಮಾಡಿ ಈ ಒಂದು ಬಸ್ ನಿಲ್ದಾಣನ ನಿರ್ಮಾಣ ಮಾಡಿದ್ರಂತೆ. ಎಲ್ಲವನ್ನು ಅವತ್ತಿಗೆ ಬಂಡವಾಳ ಹಾಕಿ, ಆ, ಇಷ್ಟೆಲ್ಲ ಮಾಡಿ, ಟೈಲ್ಸ್ ಹಾಕಿ, ಎಲ್ಲ ಹಾಕಿ, ಎಲ್ಲ ಮಾಡಿ ಈ ತರದ ಒಂದು ಕಟ್ಟಡನ ಇಷ್ಟು ಅಸಮರ್ಪಕವಾಗಿ ಬಳಕೆ ಮಾಡ್ಕೊಂಡು ನೋಡಿ ಉದುರೋಗಿದೆ. ಇಪ್ಪತ್ತೊಂದು ವರ್ಷ ಯಾವುದೇ ನಿರ್ವಹಣೆ ಇಲ್ಲ, ಮೇಲ್ಗಡೆ ಉದುರೋಗಿದೆ. ಇದೊಂದು ಕಲ್ಲು ಕಟ್ಟಡ ನೋಡ್ಬೋದು ನೀವು. ಇದೊಂದು ಕಲ್ಲು ಕಟ್ಟಡ. ಇದು ಈ ಪರಿಸ್ಥಿತಿ K S R K S R T C bus ನಿಲ್ದಾಣದ ಪರಿಸ್ಥಿತಿ. ಸರ್ಕಾರಗಳು ಸಾರ್ವಜನಿಕರ ತೆರಿಗೆ ಹಣದಿಂದ ಡೆವಲಪ್ಮೆಂಟ್ ವರ್ಕ್ ಎನ್ನುವ ಒಂದು ವಿಚಾರನ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿಗಳನ್ನ ಹಾಳು ಮಾಡ್ತಾ ಇದೆ. ಇದೇನು ಕಮ್ಮಿ ವಿಚಾರದಲ್ಲಿ ಬಸ್ ಸ್ಟಾಪ್ ರೆಡಿ ಆಗಿರಲ್ಲ. ಎರಡ್ ಸಾವಿರದ ನಾಲ್ಕರಲ್ಲೇ ಊಹೆ ಮಾಡೋದಾದ್ರೆ ಒಬ್ಬ ಮನುಷ್ಯನಾಗಿ ಮಿನಿಮಮ್ ಐದು ಕೋಟಿ ರೂಪಾಯಿಯಷ್ಟು ಪ್ರಾಜೆಕ್ಟ್ ವರ್ಕ್ ಆಗಿರುತ್ತೆ ಇದು. ಐದು ಕೋಟಿ ರೂಪಾಯಿ ಕೆಲಸ ಮಾಡಿರಲ್ಲ, ಬಟ್ ಎಸ್ ಆರ್ ರೇಟ್ ಪ್ರಕಾರ ಐದು ಕೋಟಿ ರೂಪಾಯಿಯಷ್ಟು ಪ್ರಾಜೆಕ್ಟ್ ವರ್ಕ್ ಮಾಡಿರ್ತಾರೆ. ಅವತ್ತಿನ ಐದು ಕೋಟಿ ಇವತ್ತಿನ ಐವತ್ತು ಕೋಟಿ ಸಮಾನ. ಅಂತ ಒಂದು ಐವತ್ತು ಕೋಟಿಗಳನ್ನ ಇಷ್ಟು ಅಸಮರ್ಪಕವಾಗಿ K S R T C ಇಲಾಖೆಯವರಾದ್ರು, ರಾಜ್ಯ ರಸ್ತೆ ಸಾರಿಗೆ ಇಲಾಖೆಯವರಾದ್ರೂ ತಲೆ ಕೆಡಿಸ್ಕೋಬೇಕಾಗಿತ್ತು, ಅವತ್ತಿನ ಯಾರು ಮಂತ್ರಿಯಾಗಿದ್ರು ಅವರಾದ್ರೂ ತಲೆ ಕೆಡಿಸ್ಕೋಬೇಕಾಗಿತ್ತು, ಅಥವಾ ಅದು ಮುಂದುವರೆದಾಗಿ ಇದಕ್ಕೆ ಹಾಕಿದಂತ ಬಂಡವಾಳ ಕಂದಾಯ ಇಲಾಖೆಯವರು ಅವರು ಸಹ ತಲೆ ಕೆಡಿಸ್ಕೋಬೇಕಾಗಿತ್ತು. ಇವತ್ತಿನ ಎಲ್ಲಾ ಇಲಾಖೆಗಳಾಗಿರ್ಬೋದು, ಸರ್ಕಾರಗಳಾಗಿರ್ಬೋದು, ಯಾರು ಏನು ತಲೆ ಕೆಡಿಸ್ಕೊಳ್ಳದೆ ಈ ರೀತಿಯಾಗಿ ಕಾರಟಗಿಯ ಒಂದು ಹೃದಯ ಭಾಗದಲ್ಲಿರುವಂತಹ ಈ ಒಂದು ಬಸ್ ನಿಲ್ದಾಣವನ್ನ ಬಿಟ್ಟು ಮೇನ್ ರೋಡ್ ಅಲ್ಲೇ ನಿಮ್ಗೊಂದು ಬಸ್ ನಿಲ್ದಾಣ ಇದೆ, ಅಲ್ಲಿ ಒಂದು ಪುಟ್ಟದಾಗಿ ಬಸ್ ನಿಲ್ದಾಣ ಕಟ್ಟಿದ್ದಾರೆ. ಇದನ್ನ ಕಟ್ಟಿದ ಸಾರ್ಥಕತೆ ಏನು? ಬೆಂಗಳೂರು ಅಂತ ಮಹಾನಗರ ಪಾಲಿಕೆಯಲ್ಲಿ ನಿಮಗೆ ಬಸವೇಶ್ವರ ನಿಲ್ದಾಣ ಅಂತ ಮಾಡಿ ಆ ನಿಲ್ದಾಣನ ಅಸಮರ್ಪಕವಾಗಿ ಬಿಟ್ಟಿದ್ದಾರೆ. ಈ ತರ ಇನ್ನೂ ಎಷ್ಟು ಬಸ್ ಸ್ಟಾಪ್ಗಳು ಈ ತರ ಇರ್ಬೋದು.
ಹಾಗಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು, ಇಲಾಖೆಯವರು ಇದನ್ನ ಮತ್ತೆ ಮರುಬಳಕೆ ಮಾಡಿ. ಇದನ್ನ ಈ ತರ ಬಿಡೋದ್ರಿಂದ ಯಾರಿಗೂ ಸುಖ ಇಲ್ಲ. ನೀವು ಹಾಕಿದ ಬಂಡವಾಳ ಅಂತೂ ರಿಟರ್ನ್ ಬರಲ್ಲ. ಇರೋದನ್ನ ರೆಡಿ ಮಾಡ್ಕೊಂಡು ನೀವು ಬಸ್ ಸ್ಟಾಪ್ ಬಸ್ ಸ್ಟಾಪ್ನ ರೆಡಿ ಮಾಡ್ಬೋದಾಗಿತ್ತು. ಅಥವಾ ನಿಮ್ಗೆ ಇದ್ರ ಅವಶ್ಯಕತೆ ಇಲ್ಲ ಅಂದ್ರೆ ಇದು ಪ್ರಪೋಸಲೇ ಆಗ್ಬಾರ್ದಾಗಿತ್ತು. ಇದ್ರ ಪ್ರಪೋಸಲ್ ಆಗಿ ಇದು ಬಳಸ್ತಾ ಇಲ್ಲ ಅಂದ್ರೆ ಇಲ್ಲಿ ಎಲ್ಲೋ ಕರಪ್ಷನ್ ಆಗಿದೆ ಅಥವಾ ಒಂದು ಅಕ್ರಮ ನಡೆದಿದೆ ಅಂತ ಆರಾಮಾಗಿ ಊಹಿಸ್ಬೋದು. ಈ ರೀತಿಯಾಗಿ ಕೋಟ್ಯಾಂತರ ರೂಪಾಯಿ ದುಡ್ಡು ಸುರಿದು ಸಾರ್ವಜನಿಕರ ದುಡ್ಡನ್ನ ಹಾಳು ಮಾಡೋ ಬದಲು ಒಂದು ಸಮರ್ಪಕವಾದ ಕೆಲಸ ಮಾಡಿ, ಸಮರ್ಪಕವಾದ ಸೇವೆ ಕೊಡಿ.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.